ನಮಸ್ತೆ ಎಲ್ಲರಿಗೂ. 4ನೇ ತರಗತಿ ಕನ್ನಡ ವಿಷಯದಲ್ಲಿ LBA ಘಟಕ ಪರೀಕ್ಷೆಗೆ ಸಂಬಂಧಿಸಿದಂತೆ 12 ಅಧ್ಯಾಯದವರೆಗೆ ಪ್ರಶ್ನೆ ಪತ್ರಿಕೆಯನ್ನು ಹಿಂದಿನ ವಿಡಿಯೋದಲ್ಲಿ ನೋಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಘಟಕ 13ರಿಂದ 17ರವರೆಗೆ LBA ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು 15 ಅಂಕಗಳಿಗೆ ಯಾವ ರೀತಿಯಾಗಿ ರಚನೆ ಮಾಡ್ಬೋದು ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಮೊದಲನೇದಾಗಿ ಲಿಖಿತ 10 ಅಂಕಗಳಿಗೆ ಮೊದಲನೇ ಮೇನು ಹೊಂದಿಸಿ ಬರೆಯಿರಿ. 4 ಪ್ರಶ್ನೆ 1 ಅಂಕದ್ದು. ತಿಂಗಳು, ರಭಸ, ಆಗಸ, ಅಮ್ಮ, ತಾಯಿ, ಚಂದ್ರ, ವೇಗ, ಆಕಾಶ. ಎರಡನೇ ಮೇನು ಈ ಕೆಳಗಿನ ಪದಕ್ಕೆ ಸರಿಯಾದ ಒತ್ತಕ್ಷರ ಬರೆ. 2 ಪ್ರಶ್ನೆ 1 ಅಂಕದ್ದು. ಚಂದ, ಹಗ, ಇದಕ್ಕೆ ಒತ್ತಕ್ಷರ ಬರಿಬೇಕು. ಮೂರನೇ ಮೇನು ವಾಕ್ಯಗಳನ್ನು ಸರಿಪಡಿಸಿ ಬರೆ. 2 ಪ್ರಶ್ನೆಗಳು 1 ಅಂಕದ್ದು. ಚಂದ್ರನ ಬಾವಿಲಿ ಕಂಡು ಬಿಂಬವ, ಕೊಕ್ಕೆಯ ಬಾವಿಯ ಬಿಗಿದು ಹಗ್ಗಕ್ಕೆ. ನಾಲ್ಕನೇ ಮೇನು ಪದ್ಯವನ್ನು ಪೂರ್ಣಗೊಳಿಸು. ಒಂದು ಪ್ರಶ್ನೆ 2 ಅಂಕದ್ದು. ಎಳೆತದ ರಭಸಕ್ಕೆ ಡ್ಯಾಶ್ ಡ್ಯಾಶ್ ನೋಡುತ್ತಲೆದ್ದ, ತಂಗಿಗೆ ಆಗಸ ಡ್ಯಾಶ್ ಡ್ಯಾಶ್ ನೋಡಲ್ಲಿ. ಇಲ್ಲಿಗೆ 10 ಅಂಕಗಳು ಲಿಖಿತ ಆಯಿತು. ಈಗ 5 ಅಂಕಗಳ ಮೌಖಿಕ ಪ್ರಶ್ನೆಗಳನ್ನು ನೋಡೋದಿದ್ರೆ, ಹಗಲು ವಿರುದ್ಧ ಪದ ಹೇಳು, ಒಗಟು ಬಿಡಿಸು, ನೀರಿಲ್ಲದ ಕರೆಯಲ್ಲಿ ತಟ್ಟೆ ತೇಲಿ ಬರುತ್ತದೆ, ಕಲ್ಲು ಬಹುವಚನ ರೂಪ ಹೇಳು, ಪುಟ್ಟುವಿನ ತಂಗಿಯ ಹೆಸರೇನು, ಚಂದ್ರನ ಬಿಂಬವನ್ನು ಎಲ್ಲಿ ನೋಡಿದರು. ಇಲ್ಲಿಗೆ ಬಾವಿಯಲ್ಲಿ ಚಂದ್ರ ಪಾಠದಲ್ಲಿ LBA ಘಟಕ ಪರೀಕ್ಷೆ 15 ಅಂಕಗಳಿಗೆ ಆಯಿತು. ಘಟಕ 14 ಹುತಾತ್ಮ ಬಾಲಕ. ಇಲ್ಲಿ ಮೊದಲನೇ ಮೇನು ಸರಿ ಉತ್ತರ ಆರಿಸಿ ಬರೆಯಿರಿ. 2 ಪ್ರಶ್ನೆಗಳು 1 ಅಂಕದ್ದು. ಈ ಘೋಷಣೆಯನ್ನು ಪೂರ್ಣಗೊಳಿಸು. ಜೈ ಜವಾನ್ ಡ್ಯಾಶ್, ಜೈ ಭಾರತ್, ಜೈ ಕಿಸಾನ್, ಜೈ ಮಾತರಂ, ಜೈ ಸ್ವರಾಜ್. ಎರಡನೇದು, ಈ ದಿನಾಂಕದಂದು ಗಾಂಧೀಜಿಯವರು ಬ್ರಿಟಿಷರಿಗೆ ಭಾರತವನ್ನು ಬಿಟ್ಟು ತೊಲಗಿ ಎಂದು ಎಚ್ಚರಿಕೆ ನೀಡಿದರು. 1942 ಆಗಸ್ಟ್ 9, 1942 ಆಗಸ್ಟ್ 15, 1942 ಆಗಸ್ಟ್ 20, 1942 ಆಗಸ್ಟ್ 1. ಎರಡನೇ ಮೇನು ಒಂದು ವಾಕ್ಯದಲ್ಲಿ ಉತ್ತರಿಸಿ. 2 ಪ್ರಶ್ನೆಗಳು 1 ಅಂಕದ್ದು. ನಮ್ಮ ದೇಶ ಯಾವುದು? ಗಾಂಧೀಜಿಯವರ ತತ್ವ ಯಾವುದು? ಮೂರನೇ ಮೇನು ಸಮಾನಾರ್ಥಕ ಪದ ಬರೆಯಿರಿ. 2 ಪ್ರಶ್ನೆ 1 ಅಂಕದ್ದು. ಅಮ್ಮ, ಮೃತ್ಯು. ನಾಲ್ಕನೇ ಮೇನು ಭಾರತದ ತ್ರಿವರ್ಣ ಧ್ವಜದ ಚಿತ್ರ ಬರೆದು ಬಣ್ಣ ಹಾಕಿ. ಈ ಒಂದು ಚಿತ್ರಕ್ಕೆ 4 ಅಂಕಗಳು. ಇಲ್ಲಿಗೆ 10 ಮಾರ್ಕ್ಸ್ ಆಯಿತು. ಮೌಖಿಕ ಪ್ರಶ್ನೆಗಳನ್ನು ನೋಡೋದಿದ್ರೆ, ಶಾಲೆ ಪ್ಲಸ್ ಅನ್ನು is equals to dash, ಕಸುಬು ಪದದ ಅರ್ಥ ಹೇಳು, ಶಾಲೆಯಲ್ಲಿ ಆಚರಿಸುವ ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ಹೇಳು. ಮುಂದಿನ ಅಧ್ಯಾಯ ಘಟಕ 15 ದುಡಿಮೆಯ ಗರಿಮೆ. ಈ ಒಂದು ಪಾಠದಲ್ಲಿ 15 ಅಂಕಗಳ LBA ಘಟಕ ಪರೀಕ್ಷೆಗೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋದಾದರೆ, ಮೊದಲನೇ ಮೇನು ಸರಿ ಉತ್ತರ ಆರಿಸಿ ಬರೆಯಿರಿ. 2 ಪ್ರಶ್ನೆಗಳು 1 ಅಂಕದ್ದು. ಸಂತೋಷ ಪದದ ವಿರುದ್ಧ ಪದ ಸಂತಸ, ದುಃಖ, ಹರುಷ, ಆನಂದ. ಮುದದಿಂದ ಪದವನ್ನು ಬಿಡಿಸಿ ಬರೆದಾಗ ಮುದ ಪ್ಲಸ್ ಇಂದ, ಮುದದ ಪ್ಲಸ್ ಇಂದ, ಮುದ ಪ್ಲಸ್ ಇಂದ, ಮುದ ಪ್ಲಸ್ ದಿಂದ.
ಎರಡನೇ ಮೇನು ಪದ್ಯಭಾಗ ಪೂರ್ಣಗೊಳಿಸಿ. ಎರಡು ಪ್ರಶ್ನೆ 2 ಅಂಕದ್ದು. ಕಬ್ಬಿಣ ಕುಟ್ಟುತ್ತ ಡ್ಯಾಶ್ ದಾತನಿಗೆ. ಮೂರನೇ ಮೇನು ಒಂದು ವಾಕ್ಯದಲ್ಲಿ ಉತ್ತರಿಸಿ, 2 ಪ್ರಶ್ನೆಗಳು 1 ಅಂಕದ್ದು. ಕಬ್ಬಿಣ ಕುಟ್ಟಿ ಯಾವ ಪರಿಕರವನ್ನು ಮಾಡುವರು? ಬಡಗಿಯು ಯಾವ ಮರವನ್ನು ಹುಡುಕಿದನು? ನಾಲ್ಕನೇ ಮೇನು 2-3 ವಾಕ್ಯಗಳಲ್ಲಿ ಉತ್ತರಿಸಿ, 2 ಪ್ರಶ್ನೆಗಳು 2 ಅಂಕದ್ದು. ಕಮ್ಮಾರನು ರೈತನಿಗೆ ಹೇಗೆ ನೆರವಾಗುವನು? ನೀನು ಯಾವ ವೃತ್ತಿ ಪಡೆಯಲು ಬಯಸುವೆ? ವಿವರಿಸು. ಇಲ್ಲಿಗೆ 10 ಅಂಕಗಳು ಲಿಖಿತ ಆದವು. ಈಗ ಮೌಖಿಕ ಪ್ರಶ್ನೆಗಳು ನೋಡೋದಾದರೆ, ನೊಗವನ್ನು ಯಾರು ಮಾಡುವರು? ಮೀನನ್ನು ಮಾರಿ ಏನನ್ನು ಎಣಿಸುವನು? ನಿನ್ನ ಅಪ್ಪ ಅಮ್ಮ ಮಾಡುತ್ತಿರುವ ವೃತ್ತಿಯ ಬಗ್ಗೆ ಹೇಳು. ಇಲ್ಲಿಗೆ ದುಡಿಮೆಯ ಗರಿಮೆ ಪಾಠದ ಮೇಲೆ 15 ಅಂಕಗಳಾದವು. ಘಟಕ 16 ಕನಸುಗಾರ ಕಲಾಂ. ಈ ಒಂದು ಅಧ್ಯಾಯದ ಮೇಲೆ 15 ಅಂಕಗಳಿಗೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡೋಣ. ಮೊದಲನೇ ಮೇನು ಸರಿ ಉತ್ತರ ಆರಿಸಿ ಬರೆಯಿರಿ. 2 ಪ್ರಶ್ನೆಗಳು 1 ಅಂಕದ್ದು. ಪ್ರಯೋಗಾಲಯಕ್ಕೆ ಭೇಟಿ ನೀಡಿದವರು ಹೃದ್ರೋಗ ತಜ್ಞರು, ನರರೋಗ ತಜ್ಞರು, ಮನರೋಗ ತಜ್ಞರು, ಮೂಳೆ ತಜ್ಞರು. ಇದು ಅಬ್ದುಲ್ ಕಲಾಂರ ಆತ್ಮಕಥನ. ಹಾರುವ ಹಕ್ಕಿಗಳು, 2 ರೆಕ್ಕೆಗಳು, ಅಗ್ನಿಯ ರೆಕ್ಕೆಗಳು, ಕನಸಿನ ಹಕ್ಕಿಗಳು. ಎರಡನೇ ಮೇನು ಹೊಂದಿಸಿ ಬರೆಯಿರಿ. 4 ಪ್ರಶ್ನೆಗಳು 1 ಅಂಕದ್ದು. ಮಡಕೆ, ಬಿದಿರು, ಚರ್ಮ, ಮರ. ಬಡಗಿ, ಚಮ್ಮಾರ, ಮೇದರು, ಕುಂಬಾರ. ಮೂರನೇ ಮೇನು ಅನ್ಯಲಿಂಗ ಬರೆ. 2 ಪ್ರಶ್ನೆ 1 ಅಂಕದ್ದು. ವೈದ್ಯ, ಅಪ್ಪ. ನಾಲ್ಕನೇ ಮೇನು 2 ವಾಕ್ಯಗಳಲ್ಲಿ ಉತ್ತರಿಸಿ, 1 ಪ್ರಶ್ನೆ 2 ಅಂಕದ್ದು. ಕಲಾಂ ಬಾಲ್ಯದಲ್ಲಿ ಯಾವ ಕನಸನ್ನು ಕಾಣುತ್ತಿದ್ದರು? ಇಲ್ಲಿಗೆ 10 ಪ್ರಶ್ನೆಗಳು ಲಿಖಿತ ಆದವು. ಮೌಖಿಕ ಪ್ರಶ್ನೆಗಳು 5 ಅಂಕಕ್ಕೆ. ಕ್ಷಿಪಣಿಯ ಜನಕ ಎಂದು ಯಾರನ್ನು ಕರೆಯುತ್ತಾರೆ? ಸಾಧ್ಯ ಇದರ ವಿರುದ್ಧ ಪದ ಹೇಳು. ಹುಡುಗ ಈ ಒಂದು ಪದದ ಅನ್ಯಲಿಂಗ ಪದ ಹೇಳು. ಅಬ್ದುಲ್ ಕಲಾಂ ಎಲ್ಲಿ ಜನಿಸಿದರು? ನಮ್ಮ ದೇಶದ ಈಗಿನ ರಾಷ್ಟ್ರಪತಿ ಯಾರು? 4ನೇ ತರಗತಿ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತಹ ಭಾಗ 2 ಈ ಒಂದು ಪಠ್ಯಪುಸ್ತಕದ ಕೊನೆಯ ಒಂದು ಅಧ್ಯಾಯ ಕಾಡಿನಲ್ಲೊಂದು ಸ್ಪರ್ಧೆ. ಈ ಒಂದು ಅಧ್ಯಾಯದ ಮೇಲೆ ಯಾವ ರೀತಿಯಾಗಿ ಮಾದರಿ 15 ಅಂಕಗಳ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡ್ಕೋಬಹುದು ಅಂತ ನೋಡೋಣ. ಮೊದಲನೇ ಮೇನು ಒಂದು ವಾಕ್ಯದಲ್ಲಿ ಉತ್ತರಿಸಿ, 2 ಪ್ರಶ್ನೆಗಳು 1 ಅಂಕದ್ದು. ಕಾಡಿನ ರಾಜ ಯಾರು? ಅತಿ ದುಬಾರಿ ಪ್ರಯಾಣದ ವಾಹನ ಯಾವುದು? ಎರಡನೇ ಮೇನು ವಾಕ್ಯಗಳನ್ನು ಸರಿಪಡಿಸಿ ಬರೆಯಿರಿ. 2 ಪ್ರಶ್ನೆಗಳು 1 ಅಂಕದ್ದು. ಆಚರಿಸೋಣ ಕಾಡಿನ ದಿನಾಚರಣೆಯನ್ನು. ಎತ್ತರವಾದ ಅತ್ಯಂತ ಪರ್ವತ ಹಿಮಾಲಯ. ಮೂರನೇ ಮೇನು ವಾಕ್ಯಗಳಿಗೆ ಸೂಕ್ತವಾದ ಲೇಖನ ಚಿಹ್ನೆ ಬರೆಯಿರಿ. 2 ಪ್ರಶ್ನೆಗಳು 1 ಅಂಕದ್ದು. ಆಶುಭಾಷಣ ಸ್ಪರ್ಧೆ ಎಂದರೇನು? ಓ ನರಿರಾಯ, ನಿನಗೆ ಅಷ್ಟು ಗೊತ್ತಿಲ್ವಾ?
ನಾಲ್ಕನೇ ಮೇನು, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. 2 ಪ್ರಶ್ನೆಗಳು 2 ಅಂಕದ್ದು. ರೇಡಿಯೋದ ಉಪಯೋಗವನ್ನು ತಿಳಿಸಿ. ನಿನಗೆ ಇಷ್ಟವಾದ ಪ್ರಾಣಿಯ ಚಿತ್ರ ಬರೆದು ಅದರ ಕುರಿತು ನಿನ್ನ ಮಾತುಗಳಲ್ಲಿ ಬರೆ. ಇಲ್ಲಿಗೆ 10 ಅಂಕಗಳು ಲಿಖಿತ ಆದವು. ಮೌಖಿಕ ಪ್ರಶ್ನೆಗಳನ್ನು ನೋಡೋಣ. ನದಿ ಪ್ಲಸ್ ಅಲ್ಲಿ is equals to dash. ದಿನಾಚರಣೆ ಸ್ವಂತ ವಾಕ್ಯ ಮಾಡು. ಒಂದು ಹಪ್ಪಳ ಊರಿಗೆಲ್ಲ ಊಟ. ನಾನು ಯಾರು? ರೇಡಿಯೋ ಕಂಡುಹಿಡಿದವರು ಯಾರು? ಆಶುಭಾಷಣ ಸ್ಪರ್ಧೆ ಎಂದರೇನು? ಇಲ್ಲಿಗೆ ಕನ್ನಡ ವಿಷಯಕ್ಕೆ ಸಂಬಂಧಿಸಿದಂತೆ ಎಲ್ಲ ಅಧ್ಯಾಯಗಳ ಮೇಲೆ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದ್ವಿ. ಮುಂದಿನ ವಿಡಿಯೋದಲ್ಲಿ 4ನೇ ತರಗತಿ ಗಣಿತಕ್ಕೆ ಸಂಬಂಧಿಸಿದಂತೆ ಯಾವ ರೀತಿಯಾಗಿ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ರಚಿಸ್ಕೋಬಹುದು ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀನಿ. Thank you for watching.